ಪ್ರತಿಯೊಬ್ಬ ಹೆಣ್ಣು ಮಗುವಿನ ಜೀವನದಲ್ಲಿ ಪ್ರಮುಖವಾದ ಘಟ್ಟ ಅಂದ್ರೆ ಅದು ಗರ್ಭಾವಸ್ಥೆ. ಈ ಸಮಯದಲ್ಲಿ ಗರ್ಭಿಣಿಯರು ಬಹಳ ಎಚ್ಚರಿಕೆಯಿಂದ ಇರಬೇಕಾಗುತ್ತದೆ. ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎನ್ನುವ ಹಾಗೆ ಶಿಶು ಗರ್ಭದೊಳಗೆ ಇರುವಾಗಲೇ ಅದಕ್ಕೆ ಸರಿಯಾದ ಆಹಾರ, ಪೌಷ್ಟಿಕಾಂಶ ಎಲ್ಲವನ್ನ ಒದಗಿಸಬೇಕಾಗುತ್ತದೆ. ಅದರ ಜೊತೆಗೆ ಇನ್ನೊಂದು ಮುಖ್ಯವಾದದ್ದು ಅದಕ್ಕೆ ಉತ್ತಮ ಶಿಕ್ಷಣ. ಇದೇನಪ್ಪ ಹೊಟ್ಟೆ ಒಳಗಿನ ಮಗುವಿಗೆ ಯಾವ ಶಾಲೆ ಯಾವ ಶಿಕ್ಷಣ ಅಂತೀರಾ? ಆ ಮಗು ಭೂಮಿಗೆ ಕಾಲಿಟ್ಟ ಮೇಲೆ ಸದ್ಗುಣವಂತನಾಗಿ ಬೆಳೆಯಬೇಕಾದ್ರೆ ಅದಕ್ಕೆ ಗರ್ಭಾವಸ್ಥೆಯಲ್ಲಿರುವಾಗ ಕೊಡುವ ಶಿಕ್ಷಣ ಬಹಳ ಮುಖ್ಯವಾಗಿರುತ್ತದೆ. ಗರ್ಭಾವಸ್ಥೆಯಲ್ಲಿ ಇರುವಾಗ ಹೇಗೆ ಶಿಕ್ಷಣವನ್ನ ಕೊಡುವುದು ಎಂದು ಕೇಳಿದರೆ ಅದಕ್ಕೆ ಉತ್ತರ, ನೀವು ಗರ್ಭ ಸಂಸ್ಕಾರ ಕೇಳಿರುತ್ತೀರಾ. ಮಗು ಹೊಟ್ಟೆ ಒಳಗಿರುವಾಗ ಅವುಗಳ ಮೆದುಳು ತುಂಬಾ ಸಕ್ರಿಯವಾಗಿರುತ್ತದೆ. ತಾಯಿ ಏನು ಹೇಳುತ್ತಾಳೋ, ತಾಯಿ ಏನು ಕೇಳುತ್ತಾಳೋ, ತಾಯಿ ಏನು ಮಾಡುತ್ತಾಳೋ ಎಲ್ಲವನ್ನು ಕೂಡ ಆ ಮಗು ಆಲಿಸುತ್ತದೆ. ಆ ಸಮಯದಲ್ಲಿ ನೀವು ಏನು ಹೇಳಿಕೊಡುತ್ತೀರಾ ಅದನ್ನ ತನ್ನ ಜೀವನದಲ್ಲಿ ಅಳವಡಿಸಿಕೊಂಡು ಮಗು ಈ ಸಮಾಜದಲ್ಲಿ ಹೆಜ್ಜೆ ಇಡುತ್ತದೆ. ಇದಕ್ಕೆ ಉತ್ತಮ ಉದಾಹರಣೆ ಭಕ್ತ ಪ್ರಹ್ಲಾದ ಆಗಿರಬಹುದು. ತಾಯಿ ಭಕ್ತ ಪ್ರಹ್ಲಾದ ಹೊಟ್ಟೆಯಲ್ಲಿರುವಾಗ ಆಕೆ ಕೃಷ್ಣನ ಕತೆಗಳನ್ನ ಹೇಳುತ್ತಿದ್ದಳು. ಹಾಗಾಗಿ ಮುಂದೆ ಭಕ್ತ ಪ್ರಹ್ಲಾದ ಕೃಷ್ಣನ ದೊಡ್ಡ ಭಕ್ತನಾಗಿ ಈ ಭೂಮಿಗೆ ಕಾಲಿಡುತ್ತಾನೆ. ಹೀಗೆ ನೀವು ಕೂಡ ನಿಮ್ಮ ಮಗು ಸದ್ಗುಣಶೀಲನಾಗಿ ಹುಟ್ಟಬೇಕಾದ್ರೆ ಗರ್ಭಾವಸ್ಥೆಯಲ್ಲಿ ಈ ಕೆಲಸವನ್ನ ಮಾಡಿ. ಅದರಲ್ಲಿ ಮೊದಲನೆಯದ್ದು, ಈ ಕೆಳಗೆ ನಾವು ಹೇಳುವ ಪುಸ್ತಕಗಳಲ್ಲಿ ಕನಿಷ್ಠ ಯಾವುದಾದರೂ ಮೂರು ಪುಸ್ತಕಗಳನ್ನಾದರೂ ನೀವು ಓದಲೇಬೇಕು. ಒಂದು ಆಧ್ಯಾತ್ಮಿಕ ಪುಸ್ತಕಗಳು. ಅದರಲ್ಲಿ ಮೊದಲನೆಯದ್ದು ಭಗವದ್ಗೀತೆ, ಎರಡನೆಯದು ಗರ್ಭ ಸಂಸ್ಕಾರ ಪುಸ್ತಕ, ಮೂರನೆಯದ್ದು ರಾಮಾಯಣ, ನಾಲ್ಕನೆಯದ್ದು ಹನುಮಾನ್ ಚಾಲಿಸಿರುವ ಪುಸ್ತಕ, ಇನ್ನು ಐದನೆಯದು ರಾಮಕೋಟಿ ಪುಸ್ತಕ. ಆಧ್ಯಾತ್ಮಿಕ ಪುಸ್ತಕಗಳನ್ನ ಓದುವುದರಿಂದ ಮಗು ತನ್ನ ನಡೆನುಡಿಯಲ್ಲಿ ಸಂಸ್ಕಾರವನ್ನ ಬೆಳೆಸಿಕೊಳ್ಳುತ್ತದೆ. ಹಿರಿಯರಿಗೆ ಯಾವ ರೀತಿ ಗೌರವ ಕೊಡಬೇಕು, ಮುಪ್ಪಿನ ಕಾಲದಲ್ಲಿ ತಂದೆ ತಾಯಿಯನ್ನ ಯಾವ ರೀತಿ ನೋಡಿಕೊಳ್ಳಬೇಕು, ಈ ಸಮಾಜದಲ್ಲಿ ಗೌರವಯುತವಾಗಿ ಯಾವ ರೀತಿ ಬದುಕಬೇಕು, ಸಜ್ಜನರ ಸಂಘದಿಂದ ಏನಾಗುತ್ತದೆ ಹಾಗೂ ತನ್ನ ಮುಂದಿನ ಜೀವನದಲ್ಲಿ ಯಶಸ್ಸು ಕಾಣಲು ಈ ಪುಸ್ತಕಗಳು ಬಹಳ ಮುಖ್ಯ. ಎರಡನೆಯದು ಸ್ಫೂರ್ತಿದಾಯಕ ವ್ಯಕ್ತಿಗಳ ಪುಸ್ತಕಗಳು. ಇವುಗಳಲ್ಲಿ ಮೊದಲನೆಯದ್ದು ಚಾಣಕ್ಯ ನೀತಿ, ಎರಡನೆಯದು ಅಬ್ದುಲ್ ಕಲಾಂ, ಮೂರನೆಯದು ಭಗತ್ ಸಿಂಗ್, ನಾಲ್ಕನೆಯದು ಸ್ವಾಮಿ ವಿವೇಕಾನಂದರ ಪುಸ್ತಕ. ಸ್ಫೂರ್ತಿದಾಯಕ ವ್ಯಕ್ತಿಗಳ ಪುಸ್ತಕಗಳನ್ನ ಓದುವುದರಿಂದ ಮಗು ಅವರಿಂದ ಸ್ಫೂರ್ತಿ ಪಡೆದು ಮುಂದಿನ ಜೀವನದಲ್ಲಿ ಯಶಸ್ಸು ಕಾಣಲು ಸಹಾಯವಾಗುತ್ತದೆ ಹಾಗೂ ಅಡ್ಡದಾರಿ ಹಿಡಿಯದೆ ಒಳ್ಳೆ ದಾರಿಯಿಂದಲೇ ಜೀವನದಲ್ಲಿ ಯಶಸ್ಸು ಕಾಣುತ್ತದೆ. ಕನಿಷ್ಠ ಇದರಲ್ಲಿ ಯಾವುದಾದರೂ ಮೂರು ಪುಸ್ತಕಗಳನ್ನಾದರೂ ಓದಲೇಬೇಕು, ಯಾಕೆಂದರೆ ನಿಮ್ಮ ಮಗುವಿನ ಮುಂದಿನ ಭವಿಷ್ಯಕ್ಕಾಗಿ. ಗರ್ಭಾವಸ್ಥೆಯಲ್ಲಿ ಮಗುವಿನ ಮೆದುಳು ಅತಿ ವೇಗವಾಗಿ ಗ್ರಹಿಸುವ ಶಕ್ತಿಯನ್ನ ಹೊಂದಿರುತ್ತದೆ. ಅಷ್ಟೇ ಅಲ್ಲದೆ ಅದು ಜೀವನ ಪೂರ್ತಿ ಒಂದು ಪಾಠವಾಗಿ ಕಾಪಾಡುತ್ತದೆ.